ಅದೇ ರೀತಿ ಇವತ್ತು ನಮ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಆಗಿರೋ ಪ್ರಾಬ್ಲಮ್, ವಿದ್ಯಾರ್ಥಿಗಳು ಮತ್ತು ಬೇರೆ ಬೇರೆ ದುರ್ಘಟನೆಗಳು ನಡೆದಿದ್ದಕ್ಕೆ ನಮ್ಮ ಶಾಸಕರು ಏನಂದ್ರೆ ಆ, ಮೃತ್ಯುಂಜಯ ಒಂದು ಹೋಮನ್ನು ಮಾಡಿಸದೆ ನಮ್ಮ MULBAGAL ತಾಲೂಕು ಒಂದು ಶಾಂತಿಯ ತರ ಇರುತ್ತಾರೆ, ಎಲ್ಲರೂ ಚೆನ್ನಾಗಿರ್ತಾರೆ ಅಂತೇಳಿ ಹೋಮನ್ನು ಮಾಡಿಸ್ತಾ ಇದ್ದಾರೆ. ಈ ಅನೇಕ ಇಂಥ ಪೂಜಾ ಕಾರ್ಯಕ್ರಮಗಳು ಎಷ್ಟು ಏನೇ ಅಂದ್ರು ನಿನ್ನೆ ಒಂದು ಸ್ವಾಮಿನ ಕರ್ಸಿ ಹೇಳ್ತಾ ಇದ್ರು, ಸ್ವಾಮಿ ನಮ್ಮ MULBAGAL ತಾಲೂಕಿನ ನಮ್ಮ ಆ ತಾಯಂದಿರು ಮತ್ತು ಅಣ್ಣ ತಮ್ಮಂದ್ರು ಎಲ್ಲರೂ ಚೆನ್ನಾಗಿರ್ಬೇಕಂದ್ರೆ ನೀವ್ ಏನೇನ ಮಾಡಿ, ಯಾವ ಪೂಜೆನ ಮಾಡಿ, ಯಾವ ದೇವಸ್ಥಾನಕ್ಕೆ ಹೋಗಿ ನಾನು ನಾನು ಇರ್ತೀನಿ ಅಂತೇಳಿ ಅವ್ರು ಕರ್ಸಿ ಮಾತಾಡ್ತಾ ಇದ್ರು. ಈ ಹೋಮನ್ನ ಮಾಡಬೇಕು, ನಮ್ಗೆ ಶಾಂತಿಯನ್ನು ಬೇಕು, ಯಾಕಂದ್ರೆ ನಮ್ಮಿಂದ ಪ್ರಾಬ್ಲಮ್ ಗೊತ್ತಿದೆ, ಗೊತ್ತಾಯ್ತಲ್ಲ. ವಿದ್ಯಾರ್ಥಿಗಳಂದ್ರೆ ಫಸ್ಟ್ ಹೋದ ವ್ಯಕ್ತಿ ಅಂದ್ರೆ ನಮ್ಮ ಶಾಸಕರು. ಎಲ್ಲಿಗೆ ಮುರುಡೇಶ್ವರಿಗೆ ಫಸ್ಟ್ ಹೋದಲ್ಲಿ ನೋಡಿದೆ ಅಂದ್ರೆ ನಮ್ಮ ಶಾಸಕರು. ಅಲ್ಲೇನಾದ್ರು ನೋಡ್ಕೊಂಡ್ ಬಂದ ಬಾಧ ಬೇಜಾರಾಗಿದ್ ನೋಡಿ, ಇದ್ರಲ್ಲಿ ಒಂದು ಆಕ್ಸಿಡೆಂಟ್ ಆಯ್ತು, ಅದ್ರಲ್ಲೂ ಸಹ ನೋಡಿ ಇವತ್ತೊಂದು ಮೃತ್ಯುಂಜಯ ಅಂತ ಹೋಮ ಅಂತ ಮಾಡಿಸ್ತಾ ಇದ್ದಾರೆ. ನಮ್ಮ ತಾಲೂಕೆಲ್ಲ ಚೆನ್ನಾಗಿರ್ಬೇಕು ಅಂತೇಳಿ, ಒಳ್ಳೆ ಬೆಲೆ ಮಳೆ ಆಗ್ಬೇಕು, ಬೆಳೆ ಆಗ್ಬೇಕು ಅಂತೇಳಿ, ರೈತರು ಚೆನ್ನಾಗಿರ್ಬೇಕು ಅಂತೇಳಿ ಇವತ್ತು ಆ ಪೂಜೆಯನ್ನು ಕೂಡ ಸಹ ಮಾಡಿಸ್ತಾ ಇದ್ದಾರೆ. ಆವಾಗ ಇಬ್ರು ಮೊನ್ನೆ ಬರ್ಬೇಕಾಗಿತ್ತು, ಬರ್ಲಿಲ್ಲ. ಓಂ ಶಕ್ತಿ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಮುಷ್ಟೂರು ಪಂಚಾಯತಿ ನಗವಾರ ಗ್ರಾಮದಲ್ಲಿ ಮುಷ್ಟೂರು ಪಂಚಾಯತಿ ನಗವಾರ ಗ್ರಾಮದಲ್ಲಿ ಇವತ್ತು ಓಂ ಶಕ್ತಿ ಮಾಲಾಧಾರರ ತಾಯಂದಿರು ಇವತ್ತು ಮೇಲ್ಮರುತು ದೇವಸ್ಥಾನಕ್ಕೆ ಹೋಗಿ ಆ ದೇವರ ದರ್ಶನ ಮಾಡ್ಕೊಂಡ್ ಬರ್ಬೇಕು ಅಂತೇಳಿ ನೀವು ಇಷ್ಟು ಖುಷಿ ಖುಷಿಯಾಗಿ ಪೂಜಾ ಕಾರ್ಯಕ್ರಮ ಮಾಡಿದ್ದು ನೋಡ್ತಾ ಇದ್ದೀವಿ. ಎಲ್ರಿಗೂ ಸಂತೋಷ ಆಯ್ತು ನೀವು ಮಾಡ್ತಾ ಇರೋದು. ಅದೇ ರೀತಿ ಈ ಪ್ರೋಗ್ರ ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಆಗಮಿಸಾಗಿತ್ತು. ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಕಡನೆ ನಾಗರಾಜ್ ಅವರು ಬಂದಿತ್ತು. ಅನೇಕ ಅನೇಕ ಮುಖಂಡರು ನಾಯಕರು ಆಗಮಿಸಬೇಕಿತ್ತು. ಅಂದ್ರೆ ಎಲ್ಲಾ ಪಂಚಾಯತಿಗಳು ಹತ್ತು ದಿವಸ ಟೈಮ್ ಕೊಟ್ಟಿದ್ದಕ್ಕೆ ಆಯಾ ಪಂಚಾಯತಿನ ಮುಖಂಡರು ನಾಯಕರು ಹೋಗಿ ಆ ಪ್ರವಾಸನ ಚಾಲನೆಯನ್ನು ಮಾಡಿ ಅಂತೇಳಿ ಆ ಪಂಚಾಯತಿ ಹಿರಿಯರಿಗೆ ಮತ್ತು ನಾಯಕರಿಗೂ ಎಲ್ಲ ದೊಡ್ಡವರಿಗೆ ಮಾತ್ರ ಇದು ಕೊಟ್ಟು ಚಾಲನೆ ಮಾಡಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಾವು ಎಲ್ಲರೂ ಬಂದು ಇವತ್ತು ಈ ಪೂಜಾ ಕಾರ್ಯಕ್ರಮವನ್ನು ಚಾಲನೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಸತತ ಏಳು ವರ್ಷಗಳಿಂದ ಏಳು ವರ್ಷಗಳಿಂದ ಒಂದು ಬಸ್ನ ಬಸ್ ಕಳಿಸೋ ಒಂದು ಮುಖಾಂತರ ಭಕ್ತಾದಿಗಳಿಗೆ ಒಳ್ಳೆ ಕೆಲಸ ಮಾಡ್ತಾರೆ. ಅದೇ ರೀತಿ ಈ ವರ್ಷನೂ ಅದೇ ಭಕ್ತಾದಿಗಳು ಹೋಗಿ ಬರ್ಬೇಕು ಅಂತೇಳಿ ಇವತ್ತು ಬಸ್ ಕಳಿಸ್ತಾ ಇದ್ದಾರೆ. ಯಾಕಂದ್ರೆ ನಮ್ಮ ಶಾಸಕರಿಗೆ ನೀವೆಲ್ಲರೂ ಆಶೀರ್ವಾದ ಮಾಡಿದಕ್ಕೆ ನಮ್ ಜೊತೆಲಿದ್ದಾರೆ, ನೀವೆಲ್ಲರೂ ಆಶೀರ್ವಾದ ಮಾಡಿದಕ್ಕೆ ನಮ್ ಜೊತೆಲಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾವು ಎಷ್ಟೇ ಒಂದು ಭಕ್ತಾದಿಗಳು ಬೇಕಂದ್ರೆ ಒಂದು ಸುಮಾರು ಮೂವತ್ತೈದು ತಾಯಂದಿರು ಇವತ್ತು ದರ್ಶನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಎಷ್ಟು ಬಸ್ಸುಗಳು ಅಂದ್ರೂ ನಾನು ಇದ್ ಮಾಡ್ತೀನಿ ಅಂತ ಹೇಳಿ ಅವತ್ತು ಕಳಿಸಿದ್ದಾರೆ. ಅವತ್ತು ಇಷ್ಟ ಖರ್ಚು ಮಾಡೋದು ಇಷ್ಟು ಮಾಡೋಂತ ನಾನು ಎಲ್ಲಿ ನೋಡಿಲ್ಲ. ಒಳ್ಳೆ ಕೆಲಸ ಮಾಡ್ತಾ ಇದಾರೆ. ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕಿನ ಜನರು ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲದಕ್ಕೂ ಇದ್ದೀನಿ ನಾನು ಇದ್ದೀನಿ ಅಂತ ಹೇಳಿ ಕಳಿಸ್ತಾ ಇದ್ದಾರೆ. ಒಂದು ಇನ್ನ ಒಂದು ಏನಂದ್ರೆ ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಆಗ್ಲಿ, ಒಂದು ಕಾರ್ಯಕ್ರಮ ಆಗ್ಲಿ, ಅಥವಾ ಪೂಜೆ ಕಾರ್ಯಕ್ರಮ ಆಗ್ಲಿ, ಒಂದು ಶಾಲೆ ಇದಾಗ್ಲಿ, ಯಾವುದೇ ಒಂದು ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ. ನನ್ನ ತಾಲೂಕಿನ ಜನರನ್ನ ನನ್ನ ಕೈಲಿ ಇಟ್ಕೊಂಡಿರ್ತೀನಿ, ಅವ್ರು ಆಶೀರ್ವಾದ ಮಾಡ್ತಾರೆ, ಅವ್ರ ಋಣ ತೀರಿಸ್ತೀನಿ ನಾನು. ಯಾಕಂದ್ರೆ ನನ್ಗೆ ಯಾವುದೇ ಒಂದು ಅನುದಾನ ಬರ್ಲೇ ಇದ್ರು ನನ್ನ ಕೈಯಲ್ಲಿ ಆದಷ್ಟು ನಾನು ಏನೋ ಸಹಾಯ ಮಾಡ್ಕೊಂಡು ನಾನು ಇರ್ತೀನಿ ಅಂತ ಹೇಳಿ ಇವತ್ತು ನಮ್ ಜೊತೆಲಿದ್ದಾರೆ. ಅಂತ ಶಾಸಕರು ನಮ್ ಜೊತೆಲಿ ಕೈಯಲ್ಲಿ ಇಟ್ಕೋಬೇಕು. ಒಳ್ಳೆ ಶಾಸಕ ಸಿಕ್ಕಿದ್ದಾರೆ ನಮ್ಗೆ. ಆ ಶಾಸಕರು ನಾವು ನಮ್ಮ ನಮ್ಮ ನಿಮ್ಮೆಲ್ಲರ ಆಶೀರ್ವಾದ ಇದ್ರೇನು ಅವ್ರು ಏನೇ ಒಂದು ಅಧಿಕಾರನ ನಾವು ಉಪಯೋಗಿಸ್ಬೋದು. ಒಂದು ಒಳ್ಳೆ ಒಂದು ಇದು ಮಾಡಕ್ಕೆ ಒಂದು ಅಚ್ಚುಮೆಟ್ಟಿನವಾಗಿ ಅವರು ಮುಂದೆ ಹೋಗ್ಬೋದು. ನೀವೆಲ್ಲರೂ ಆಶೀರ್ವಾದ ಯಾವಾಗ್ಲೂ ಇರ್ಬೇಕು ಅಂತೇಳಿ ಹೇಳಕ್ ಇಷ್ಟ ಪಡ್ತೀನಿ. ಅದೇ ರೀತಿ ನೀವೆಲ್ಲರೂ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ರಿ, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರ್ತೀವಿ. ಫುಲ್ ರಶ್ ಇರುತ್ತೆ ಅಲ್ಲಿ. ಆರಾಮಾಗಿ ಹೋಗಿ ಆರಾಮ್ ಬರ್ಬೇಕು. ಎಲ್ಲಿ ಮಕ್ಕಳಿಗೆ ಬಿಡ್ಬೇಡ್ರಿ. ಯಾಕಂದ್ರೆ ಇವಾಗ ಇರೋ ಅಂತ ಪ್ರಾಬ್ಲಮ್ ಇಪ್ಪತ್ನಾಲ್ಕು ಎರಡ್ ಸಾವಿರ ಇಪ್ಪತ್ನಾಲ್ಕಲ್ಲಿ ಏನೇನ್ ಪ್ರಾಬ್ಲಮ್ ಇದೆ ನಿಮ್ಗೆಲ್ರಿಗೂ ಗೊತ್ತು. ಆ ಪ್ರಾಬ್ಲಮ್ ಬರೋ ಇಪ್ಪತ್ತೈದು ಸಾಲಿನಲ್ಲಿ ಆ ಪ್ರಾಬ್ಲಮ್ ಯಾವುದೇ ನಮ್ಗೆ ಬರಬಾರ್ದು. ಆ ದೇವ್ರ ಹತ್ರ ನೀವೆಲ್ಲ ಇದ್ ಮಾಡ್ಕೊಂಡು ನಮ್ಮ ಊರೆಲ್ಲ ಚೆನ್ನಾಗಿರ್ಬೇಕು, ನಮ್ ತಾಲೂಕ್ ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವ್ರ ಹತ್ರ ಆಶೀರ್ವಾದ ಮಾಡ್ಕೊಂಡ್ಬರ್ರಿ. ಒಳ್ಳೆ ಬಳೆ ಬೆಲೆ ಬಳೆ ಮಳೆ ಬೀಳ್ಲಿ, ಬೆಲೆ ಆಗ್ಲಿ, ಎಲ್ರೂ ಚೆನ್ನಾಗಿರ್ಬೇಕಂತ, ನಮ್ಮ ಮಕ್ಳೆಲ್ಲರೂ ಎಜುಕೇಶನ್ ಚೆನ್ನಾಗಿರ್ಬೇಕು ಅಂತೇಳಿ ಆ ದೇವ್ರ ಹತ್ರ ಆಶೀರ್ವಾದ ಮಾಡ್ಕೊಂಬರ್ರಿ. ಇನ್ನೊಂದ್ಸಲ ದೇವರು ಆಶೀರ್ವಾದ ಪಡ್ಕೊಂಡು ನಮ್ಮ ಶಾಸಕರಿಗೆ ನೀವು ಮುಂದಿನ ದಿನಗಳಲ್ಲಿ ಅವ್ರಿಗೆ ನೀವೆಲ್ಲ ಆಶೀರ್ವಾದ ಅವ್ರ ಕೈಯನ್ನ ಬಳಸ್ಬಾರ್ದಾಗ ಅವ್ರು ನಮ್ಮ ಜೊತೆಲಿ ಇರ್ತಾರೆ. ಯಾವುದೇ ಒಂದು ಇದಾದ್ರೂ ನಾವು ಮಾಡ್ತೀವಿ. ಅದೇ ರೀತಿ ಇವಾಗ ಬೇರೆ ದೇಶಗಳಲ್ಲಿ ಕೊರೋನಾ ತಿರ್ಗಾ ಸ್ಟಾರ್ಟ್ ಆಗ್ತಾ ಇದೆ ವೈರ್ಲೆಸ್. ನಾವು ಆರಾಮಾಗಿ ನೀವೆಲ್ಲರೂ ಹೇಳಿ ನಮ್ಮ ನಮ್ಮ ಭಾರತ ದೇಶಕ್ಕೆ ಅದು ಬರ್ದಿರ ಇರ್ಬೇಕು ಅಂತ ಹೇಳಿ ದೇವ್ರ ಹತ್ರ ನೀವು ಆಶೀರ್ವಾದ ಮಾಡ್ಕೊಂಡು ಈ ಈ ದೇವ್ರ ಹತ್ರ ಹೇಳ್ಕೋಬೇಕು, ನಮ್ಮ ಭಾರತ ದೇಶಕ್ಕೆ ಯಾವುದೇ ಒಂದು ಪ್ರಾಬ್ಲಮ್ ಬರ್ಬಾರ್ದು, ಬಂದಿರೋ ಕಷ್ಟಗಳೆಲ್ಲ ಹೋಗ್ಲಿ, ಈ ವರ್ಷದಿಂದ ನಮ್ಗೆ ಯಾವ್ದು ಕಷ್ಟಗಳು ಬರಬಾರ್ದು ಅಂತೇಳಿ ನೀವು ದೇವ್ರ ಹತ್ರ ನೀವು ಹೋಗಿ ಆ ದೇವ್ರ ಹತ್ರ ಆಶೀರ್ವಾದ ಪಡ್ಕೊಂಡು ನಾವೆಲ್ಲರೂ ಚೆನ್ನಾಗಿರ್ಬೇಕು. ಅದಕ್ಕೆ ಆವಾಗ ಎಲ್ಲಾ ಮುಖಂಡರು ಹೆಸರು ಹೇಳ್ತೀನಿ. ನಮ್ಮ ಪಂಚಾಯತಿನ ಎಲ್ಲಾ ಮುಖಂಡರು ಬಂದು ಕೂಡ ಸಹ ಇವಕ್ಕೆ ಚಾಲನೆಯನ್ನು ನೀಡುತ್ತಾ ಇದ್ದಾರೆ. ಈ ಅವ್ರಿಗೆಲ್ಲರೂ ನೀವು ಎಲ್ಲರೂ ನಮ್ಮ ತಾಲೂಕು ಮತ್ತು ನಮ್ಮ ಎಲ್ಲರಿಗೂ ಆಶೀರ್ವಾದ ಇರ್ಬೇಕು, ನಮ್ಮ ಮನೆಯಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ನೀವು ದೇವರ ಆಶೀರ್ವಾದ ಪಡ್ಕೊಂಡು ಎಲ್ಲರೂ ನೀವು ಬರ್ಬೇಕಂತೇಳಿ ಈ ನಾಲ್ಕು ಮಾತು ಮಾತಾಡ್ಕೊಂಡು ನಮಸ್ಕಾರ. ಎಲ್ರಿಗೂ ನಮಸ್ಕಾರ ಸರ್. ಜೈ ಹಿಂದ್, ಜೈ ಕರ್ನಾಟಕ.
ಬೇಡ.
ಒಂದೊಂದೇ.